ನಮಸ್ಕಾರ ಗೆಳೆಯರೇ, ಬಿಗ್ ಬಾಸ್ ಮನೆಯಲ್ಲಿ ಮೊಟ್ಟಮೊದಲ ಬಾರಿಗೆ ವರ್ತೂರ್ ಸಂತೋಷ ಅವರು ಜಗಳವಾಡಿದ್ದಾರೆ. ಅದು ಯಾರ ಜೊತೆಯೆಂದರೆ ಸಂಗೀತ ಶೃಂಗೇರಿ ಅವರ ಜೊತೆ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಗೆಳೆಯರೇ, ಬಿಗ್ ಬಾಸ್ ಮನೆಯಲ್ಲಿ ಯಾವಾಗಲೂ ಶಾಂತರೀತಿಯಲ್ಲಿ ಇರುತ್ತಿದ್ದ ವ್ಯಕ್ತಿ ಎಂದರೆ ಅದು ವರ್ತೂರು ಸಂತೋಷ್ ಅವರಾಗಿದ್ದರು. ಆದರೆ ನಿನ್ನೆ ನಡೆದ ಟಾಸ್ಕ್ನಲ್ಲಿ ಎಲ್ಲರೂ ಬಹುಮತ ನೀಡಿ ವರ್ತೂರು ಸಂತೋಷ ಬರುವ ಆಟ ಆಡಲಿ ಎಂದು ಹೇಳಿದ್ದರು. ಆದರೆ ಸಂತೋಷ ಅವರು ಒಂದು ಬಾರಿ ಬಾಲ್ಗಳನ್ನು ಬೀಳಿಸಿದ ಕಾರಣಕ್ಕೆ ಸಂಗೀತ ಅವರು ತುಂಬಾ ಬೇಸರಗೊಂಡಿದ್ದರು ಮತ್ತು ಹಿಂದೆಯಿಂದ ಮಾತನಾಡಿ ವಿನಯ್ ಅವರು ಆಡಬೇಕಿತ್ತು ಎಂದು ಹೇಳುತ್ತಿದ್ದರು. ಅದಕ್ಕೆ ತನುಷ ಅವರು ಆಟ ಮುಗಿದ ಮೇಲೆ ಹೇಳುವುದು ಅಲ್ಲ, ಆಟಕ್ಕೆ ಮೊದಲು ಹೇಳಬೇಕು. ಅವರು ಕೂಡ ಸಣ್ಣ ಜಗಳ ಮಾಡುತ್ತಿದ್ದರು. ಆಗ ವರ್ತೂರ್ ಸಂತೋಷ ಅವರಿಗೆ ಕೋಪ ಬಂದು ಸಂಗೀತ ಅವರಿಗೆ ಇಂಡೈರೆಕ್ಟ್ ಆಗಿ ಬೈದು ಬುದ್ಧಿ ತಿಳಿಸುತ್ತಿದ್ದರು. ಸಂತೋಷ ಅವರು ಆಟ ಸೋತಿದ್ದಕ್ಕೆ ಇತರ ಮಾತನಾಡುತ್ತಿದ್ದಾರೆ ಎಂದು ಹೇಳಿದರು. ಜಗಳವಾಡುವಾಗ ಸಂಗೀತ ಅವರು ವರ್ತೂರ್ ಅವರ ಮಾತನ್ನು ಕೇಳುತ್ತದೇ ಇರಲಿಲ್ಲ. ಅದರ ಜೊತೆಗೆ ಪ್ರತಾಪ್ ಅವರು ಕೂಡ ಸೇರಿಕೊಂಡಿದ್ದರು. ಆಗ ವರ್ತೂರು ಸಂತೋಷ್ ಅವರು ಸಂಗೀತ ಅವರಿಗೆ ನೀವು ಒಬ್ಬರ ಮೇಲೆ ಆರೋಪ ತೋರಿಸುವ ಮೊದಲು ನೀವು ಏನು ಎಂದು ತಿಳಿದುಕೊಳ್ಳಿ ಎಂದು ಹೇಳಿದರು. ಎಲ್ಲರೂ ಸುಮ್ಮನೆ ಇದ್ದಾಗ ಸಂಗೀತ ಅವರು ಮಾತನಾಡಿಕೊಳ್ಳುತ್ತಿದ್ದರು. ವರ್ತೂರ್ ಸಂತೋಷ್ ಅವರು ಜಗಳ ಆಡಬೇಕು ಎಂದು ಮಾಡಲಿಲ್ಲ. ಸಂಗೀತ ಅವರು ಸುಮ್ಮನೆ ಎಲ್ಲಾ ವಿಷಯಗಳಿಗೂ ಜಗಳ ತೆಗೆಯುತ್ತಾರೆ. ಗೆಳೆಯರೇ, ನಿಮ್ಮ ಪ್ರಕಾರ ವರ್ತೂರ್ ಸಂತೋಷ ಅವರದ್ದು ತಪ್ಪಿತ್ತ ಅಥವಾ ಸಂಗೀತ ಅವರದ್ದು ತಪ್ಪ? ಕಮೆಂಟ್ ಮಾಡಿ. ಮತ್ತು ಸಂತೋಷ ಯಾರ ಜೊತೆ ಹೆಚ್ಚು ಮಾತನಾಡುವುದಿಲ್ಲ, ತುಕಾಲಿ ಅವರನ್ನು ಹೊರತುಪಡಿಸಿ. ಅವರು ಮಾತನಾಡಿದರೆ ಅದಕ್ಕೊಂದು ಅರ್ಥ ಇರುತ್ತದೆ ಎಂದು ಕಿಚ್ಚ ಸುದೀಪ್ ಅವರೇ ಹೇಳಿದ್ದಾರೆ. ಗೆಳೆಯರೇ, ನಿಮ್ಮ ಪ್ರಕಾರ ಯಾರದ್ದು ತಪ್ಪು ಮತ್ತು ಯಾರು ಗೆಲ್ಲಬೇಕು ಎಂದು ಕಾಮೆಂಟ್ ಮಾಡಿ. ಟಾಪ್ 5 ಸ್ಪರ್ಧಿಗಳು ಯಾರು ಎಂದು ಕಮೆಂಟ್ ಮಾಡಿ. ವರ್ತೂರ್ ಸಂತೋಷ ಅವರು ಇಷ್ಟವಾದರೆಂದು ಕಾಮೆಂಟ್ ಮಾಡಿ. ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.